ಜಿಲ್ಲೆಯ ಜೀವನಾಡಿ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಆರ್ ಎಸ್ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿನ ನೀರಿನ ಸಂಗ್ರಹದ ಪ್ರಮಾಣವು ನೂರ ಇಪ್ಪತ್ತು ಅಡಿ ದಾಟಿದ್ದು, ಮುಂಜಾಗ್ರತಾ ಕ್ರಮವಾಗಿ ಹದಿನೈದು ಸಾವಿರ ಕ್ಯೂಸೆಕ್ ನೀರನ್ನು ಕಾವೇರಿ ನದಿ ಮೂಲಕ ಹೊರಕ್ಕೆ ಬಿಡಲಾಗುತ್ತಿದೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳ ಗರಿಷ್ಠ ಮಿತಿಯನ್ನೊಳಗೊಂಡಿರುವ ಕೆ ಆರ್ ಎಸ್ ಜಲಾಶಯಕ್ಕೆ ಐವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ ನೀರು ಒಳಹರಿವಿನ ಮೂಲಕ ಹರಿದು ಬರುತ್ತಿದ್ದು, ಮತ್ತಷ್ಟು ನೀರಿನ ಪ್ರಮಾಣ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು ಕನ್ನಂಬಾಡಿ ಅಣೆಕಟ್ಟೆಗೆ ಭೇಟಿ ನೀಡಿ ಕಾವೇರಿ ನೀರಾವರಿ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಇದೇ ವೇಳೆ ಮಾತನಾಡಿದ ಅವರು, ಅಣೆಕಟ್ಟೆಯ ಭದ್ರತೆಯ ದೃಷ್ಟಿಯಿಂದ ಕಾವೇರಿ ನದಿಗೆ ನೀರು ಬಿಡಲಾಗಿದೆ. ಕಾವೇರಿ ನದಿ ತೀರದ ತಗ್ಗು ಪ್ರದೇಶಗಳಲ್ಲಿ ವಾಸಿಸುವ ಜನತೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚನೆ ನೀಡಿದ್ದಾರೆ. ಜೊತೆಗೆ ಈಗಾಗಲೇ ಮುಳುಗಡೆ ಪ್ರದೇಶಗಳನ್ನು ಗುರುತಿಸಲಾಗಿದ್ದು, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಬಗ್ಗೆ ಸೂಚನೆ ನೀಡಿರುವುದಾಗಿ ತಿಳಿಸಿದರು.
ನಲವತ್ತು ಹೆಚ್ಚು ಕಮ್ಮಿ ನಮಗೆ ಆಲ್ಮೋಸ್ಟ್ ಒಂದು ತರ್ಟಿ ಗೇಟ್ ಅದು ಇದು ಓನ್ಲಿ ಜಸ್ಟ್ ನಮ್ದು ಫಾರ್ಟಿ ಗೇಟ್ ಗೇಟ್ ಗೇಟ್. ಸರ್, ಇಲ್ಲಿ ನಾವು ಹದಿನೈದು ಸಾವಿರ ಇಲ್ಲಿ ಸುಮಾರು ಒನ್ not six ನಲವತ್ತು ಗೇಟ್ ಇದೆ ಸರ್. ನಲವತ್ತೈದು ಗೇಟ್ ಇದೆ. ಇಲ್ಲಿ ಇಪ್ಪತ್ತ ಮೂರು ಗೇಟ್. ಅಲ್ಲಿವರೆಗೂ ನಾವು ವಾಟರ್ ಕಾಣಿಸ್ತಾ ಸರ್, ಅಲ್ಲಿವರೆಗೂ ಫಾರ್ಟಿ ಗೇಟ್. ಆ ಆ ವಾಲವರೆಗೂ ಫಾರ್ಟಿ ಗೇಟ್ ಇದೆ. ಎಲ್ಲಿದೆಯಲ್ಲ, ಆ ವೆಲ್ಲಿಂದ ಏಯ್ಟಿವರೆಗೂ ನಲವತ್ತೆಂಟು ಗೇಟ್ ಇದೆ, ನಲವತ್ತು.
ಏನು ಸರ್?
ಕೆ ಆರ್ ಎಸ್ ಅಣೆಕಟ್ಟು ಏನಿದೆ ನಮಗೆ ಕೆ ಆರ್ ಎಸ್ ಜಲಾನಯನ ಪ್ರದೇಶದ ವ್ಯಾಪ್ತಿನಲ್ಲಿ ಕಳೆದ ಸುಮಾರು ಹತ್ತು ದಿವಸಗಳಿಂದ ಒಳ್ಳೆಯ ಪ್ರಮಾಣದ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ನಮ್ಮ ನಿರೀಕ್ಷೆಗೆ ಅನುಗುಣವಾಗಿ ಒಳಹರಿವು ಇದೆ. ಸರಿಸುಮಾರು ಕಳೆದ ಒಂದು ವಾರದಿಂದಲೂ ಕೂಡ ನಮಗೆ ಹೆಚ್ಚು ಕಡಿಮೆ ಸುಮಾರು ಮೂವತ್ತು ಸಾವಿರ ಕ್ಯೂಸೆಕ್ಸ್ಗಿಂತ ಜಾಸ್ತಿ ಎವ್ರಿಡೇ ನಮಗೆ ಇನ್ಫ್ಲೋ ಬರ್ತಾ ಇದೆ. ಸೊ ಈಗ ನೂರ ಇಪ್ಪತ್ತು ಅಡಿ ದಾಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾಲ್ಕು ಅಡಿ ಮಾತ್ರ ಇದೆ, ಹೆಚ್ಚು ಕಡಿಮೆ ನಾಲ್ಕು ಟಿ ಎಂ ಸಿ ಮಾತ್ರ ನೀರು ತುಂಬಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಇನ್ನು ಎರಡು ನಾಳೆ ಎರಡು ಮೂರು ದಿವಸಗಳಲ್ಲಿ ನಾವು ಹೆಚ್ಚು ನೀರನ್ನ ಔಟ್ಫ್ಲೋ ನೀರನ್ನ ಒಳಗಡೆ ಬಿಟ್ಟರೆ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಕೆಲವು ಪ್ರದೇಶಗಳಿದೆ, ಅದನ್ನ ಪ್ರದೇಶಗಳಿಗೆ ಏನು ಅಫೆಕ್ಟ್ ಆಗತ್ತೆ ಅಂತ ಪ್ರದೇಶಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ನಿನ್ನೆನೂ ಕೂಡ ನಾವೀಗಾಗಲೇ ನಾವು ಸಭೆಯನ್ನ ಕರೆದು ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಕರೆದು ಸ್ಪಷ್ಟವಾದಂಥ ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಸುಮಾರು ನಮ್ಮಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರನ್ನ ಒಳಹರಿವು ಬಿಟ್ಟರೆ ಮಾತ್ರ ಕೆಲವು ಗ್ರಾಮಗಳಿಗೆ ತೊಂದರೆ ಆಗ್ತದೆ. ಅದರಲ್ಲೂ ಬಹುತೇಕವಾಗಿ ಕೃಷಿ ಪ್ರದೇಶಗಳಿಗೆ ಮಾತ್ರ ತೊಂದರೆ ಆಗುವಂಥದ್ದು. ಸುಮಾರು ಶ್ರೀರಂಗಪಟ್ಟಣ ತಾಲೂಕಿನ ವ್ಯಾಪ್ತಿಯಲ್ಲಿ ಸರಿ ಸುಮಾರು ಮೂವತ್ತು ಗ್ರಾಮಗಳು, ಪಾಂಡವಪುರದಲ್ಲಿ ಒಂದು ಹದಿನೈದು, ಮತ್ತೆ ಪಾಂಡವಪುರ ಮಳವಳ್ಳಿನಲ್ಲಿ ಒಂದು ಇಪ್ಪತ್ತೆರಡು ಗ್ರಾಮಗಳಿಗೆ ಆಗುತ್ತೆ. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಕ್ಯೂಸೆಕ್ಸ್ ನೀರು ಬಿಟ್ಟರೆ ಸುಮಾರು ತೊಂಬತ್ತೆರಡು ಗ್ರಾಮಗಳಿಗೆ ಅಫೆಕ್ಟ್ ಆಗುತ್ತೆ ಅಂತ ನಮ್ದು ವರದಿ ಇದೆ. ಹಾಗಾಗಿ ನಾವೆಲ್ಲ ಅಧಿಕಾರಿಗಳನ್ನು ಕೂಡ ಸೇರಿಸಿ ಸಭೆ ಮಾಡಿದ್ದೇವೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ನಾವು ಈಗಾಗಲೇ ಗ್ರಾಮ ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಮುಂಚಿತವಾಗಿ ಸಾರ್ವಜನಿಕರಿಗೆ ಮುಂಚಿತವಾಗಿ ಎಷ್ಟು ಪ್ರಮಾಣದ ನೀರನ್ನ ಕೆ ಆರ್ ಎಸ್ ಅಣೆಕಟ್ಟಿನಿಂದ ಔಟ್ ಹೊರಗಡೆ ಬಿಡ್ತಾ ಇದ್ದೀವಿ ಅನ್ನುವಂಥ ಮಾಹಿತಿಯನ್ನು ನಾವು ಮುಂಜಾಗ್ರತಾ ಕ್ರಮವಾಗಿ ಎಲ್ರಿಗೂ ಕೂಡ ತಿಳಿಸ್ತೇವೆ. ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಅಪಾಯಕಾರಿ ಸ್ಥಳಗಳಿಗೆ ಹೋಗಬಾರ್ದು, ನದಿ ಪಾತ್ರಕ್ಕೆ ಇಳಿಬಾರ್ದು, ನದಿ ಪಾತ್ರದಲ್ಲಿ ನೀರು ಹರಿಬೇಕಾದ್ರೆ ಸೆಲ್ಫಿ.